ಕರುನಾಡ ಕಿರಣಿ ಸ್ವಾರಸ್ಯ ನೋಡ್ರಿ ಇವತ್ತ ದೀಪಾವಳಿ ಪೂಜಾ ಪೂಜೆ ಇತ್ತು ನಾ ನಮ್ಮ ಮನೆಯೊಳಗೆ ಎಲ್ಲರಿಗೂ ಏನ್ ಮಾಡಿದ್ರು ಪೂಜಾ ಕೂಡ ಕರೆದಿದೆ ಐದೈದುವರೆ ಗಂಟೆಕ ಇವರು ಪೂಜಾ ಮನಿಗ್ ಬಂದಿದ್ರು ಊಟ ಮಾಡುವಂತ ಅವ್ರಿಗೆ ಅಂದೆ ಊಟ ಮಾಡುವಂತಂದ್ರೆ ಅವ್ರು ಊಟ ಮಾಡಿಲ್ಲ ಅದಕ್ಕೆ ಊಟ ಮಾಡಿ ಬಂದಿದೆ ನಮ್ಗೆ ಬ್ಲಾಕ್ ಟೀ ಮಾಡ್ಕೊಟ್ಟರೆ ಸಾಕು ಆಯ್ತು ಅಂತಂದ್ರೆ ಅದು ಬ್ಲಾಕ್ ಟೀ ನ ಮಾಡ್ಕೊಟ್ಟಿ ನಾ ಬ್ಲಾಕ್ ಟೀನು ಪೂರ್ತಿ ಅವ್ರು ಕುಡಲಿಲ್ಲ ಇವ್ರ ಡಿಪಾರ್ಟ್ಮೆಂಟ್ ಪೊಲೀಸರು ಉದ್ದೇಶ ಪೂರ್ವಕವಾಗಿ ಯಾಕಂತಂದ್ರೆ ಮೊನ್ನೆ ಒಂದು ವಾರದ ಹಿಂದೆ ಪ್ರಿಯಾಂಕಾ ಖರೀಯೋರ್ ವಿಷಯವಾಗಿ ನಾವು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದ ಸಲುವಾಗಿ ಉದ್ದೇಶ ಪೂರ್ವಕವಾಗಿ ಇವ್ರು ಏನ್ ಮಾಡ್ಯಾರ ಇತರದ ಕೊಟ್ಟಿದ್ದಾರೆ ನಾವು ಅಲ್ಲಿ ಕೂಡಿದ್ರು ಉದ್ದೇಶ ಅದನ್ನ ಹೇಳ್ತೀವಿ ಕೇಳಿ ಒಂದು ಹತ್ತರಿಂದ ಹದಿನೈದು ಜನ ಸೇರಿಸಿ ನಾವೆಲ್ಲರೂ ಎಲ್ಲರೂ ಒಂದೇನು ಅಂತಾರೆ ಫೈನಾನ್ಸ್ ಆದ್ರೂ ಮಾಡಬೇಕು ಏನಾದರೂ ಅದು ಮಾಡ್ಬೇಕಂತಾಗಿ ನಾವು ಸತತವಾಗಿ ಮೂರು ಒಂದು ವಿಷಯವಾಗಿ ನಾವೇನು ಅದನ್ನ ಮೀಟಿಂಗ್ ಮಾಡ್ಕೋತೆ ಬಂದಿದ್ವಿ ಆ ಟೈಮ್ ಏನಾಗಿತ್ತು ಹಬ್ಬ ಇದಾಗಿ ನಮ್ಮ ಆಗಿರಲಿಲ್ಲ ಇವತ್ತು ದಿವಸ ಕೇಳೋದ ಎಲ್ಲರೂ ಸೇರಿಸಿ ನಾವು ಏನ್ ಮಾಡಿದ್ರು ಫೈನಲೈಸ್ ಮಾಡ್ಬೇಕಂತ ಅನ್ಕೊಂಡು ನಾವು ಕೂತಿದ್ವಿ ಯಾಕೆ ಡಿಪಾರ್ಟ್ಮೆಂಟ್ ಅವ್ರು ಬರ್ತಾರ ರೇಡ್ ಅಂತ ಯಾವಾಗ ಆಗ್ತೈತಿ ಯಾವಾಗ ಎಲ್ಲರೂ ಕಲ್ತು ಆಡ್ಕೊಂಡ್ ಕೂತಿದ್ರು ಆ ಟೈಮ್ ನಂದ್ ರೆಡಿದ್ರೆ ಹೌದಪ್ಪ ಅದು ಆಡಕತಿ ಅಂತ ಒಪ್ಕೊಂತೀನಿ ಇವರು ಬಂದ ಟೈಮ್ನಾಗ ಯಾರು ಆಡಕತ್ತೆ ಎಲ್ಲರೂ ಬ್ಲಾಕ್ ಪೀ ಕುಡ್ಕೊಂಡು ಕೂತಿದ್ರು ಇವ್ರು ಅವ್ರ ಇದ್ದ ನಮ್ಮ ನಮ್ಮ ಸಂಘಟನೆ ನಮ್ಮ ಮನಿಗಾರು ಅಷ್ಟು ಇವ್ರು ಚೆಕ್ ಮಾಡಿ ಅವ್ರ ಹತ್ರ ಇದ್ದಿದ್ದ ದುಡ್ಡು ಏನಪ್ಪ ಅಂದ್ರೆ ನಲ್ವತ್ತು ಸಾವಿರ ರೂಪಾಯಿ ಸಿಕ್ತದಂತ ಆರ್ ಜನ ಅದಾರ ಆರ್ ಜನ ಹತ್ರ ನಲ್ವ ಸಾವಿರ ರೂಪಾಯಿ ಇರಂಗಿಲ್ಲ ನಲ್ವತ್ತು ಸಾವಿರ ರೂಪಾಯಿ ಇರಂಗಿಲ್ಲ ಯಾರ ಹತ್ರನು ಯೋ ಬಂದಿದ್ರು ಏಳು ಒಳಗೆ ನಲವತ್ ಸಾವಿರ ರೂಪಾಯಿ ಇರಂಗಿಲ್ಲ ನಲವ ಸಾವಿರ ರೂಪಾಯಿ ಅಂತಂದ್ರೆ ಅಲ್ಲೇ ನಾವು ಮನೆಯವ್ ಇರ್ತಂತ ಏನು ಅಂತಂದ್ರೆ ನಾವು ವಾಸ್ತವ ಪ್ರಕಾರ ಮನೆಯವ್ ಇರ್ಬೇಕಂತ ಹೇಳಿ ನಾವ್ ಏನಕ್ಕೆ ಬಂದಿತ್ತು ನಾವು ಕಾರ್ಡ್ ಬಂದ್ ಅದು ಅದ್ ಕಾರ್ಡ್ ಇವ್ರ ಏನ್ ಮಾಡ್ತಾರ ಪೂರ್ತಿ ತೋದ್ರ ಅರ್ಧ ಮರ ತಗೊಂಡ್ ಬಂದ ಇದು ನೇರವಾಗಿ ಪ್ರಿಯಾಂಕಾ ಖರ್ಗೆ ಅವರು ನನ್ನನ್ನ ಟಾರ್ಗೆಟ್ ಮಾಡ್ಲಿಕ್ಕೆ ಮಾಡ್ಲಿಕ್ಕೆ ಅಂತಾರೆ ನಾನ್ ಹೇಳ್ತಾ ಇದ್ದೀನಿ ಪ್ರಿಯಾಂಕಾ ಖರ್ಗೆ ಅವರಿಗೆ ನೀವೇನಾದ್ರೂ ಕರೆನೇ ಇತ್ತು ಅಂತಂದ್ರೆ ನೇರವಾಗಿ ಮಾಡ್ರಿ ಇಂಥ ಬಳಸಿ ಕುಚ್ಚು ಚಕರ್ ಮಾಡಕ್ ಹೋಗ್ಬೇಡ್ರಿ ನೀವೇನ್ ಮಾಡ್ತೀರಿ ಅದಕ್ಕೆ ನಾ ರೆಡಿ ಇದೀನಿ ಮಾಡ್ಕೊಳ್ಳಿ ನಾ ಮಾಡ್ಕೊಳ್ಳಿ ರೆಡಿ ಇದೀನಿ ನೀವ್ ಏನ್ ಮಾಡ್ತಂದ್ರೆ ನೇರವಾಗಿ ಮಾಡ್ರಿ ನೇರವಾಗಿ ನನ್ನ ಜೊತೆಗೆ ಟಕ್ಕ ನಾ ಮಾಡ್ತೀನಿ ನೀ ವಿಷಯವಾಗಿ ನನಗೇನಾಗ್ಲಿ ನನ್ನ ಗಂಡೇನಾಗ್ಲಿ ನನ್ನ ಮಕ್ಳಿಗೇನಾದ್ರೆ ಹೆಚ್ಚು ಕಮ್ಮಿ ಆಯ್ತು ಅಂತಂದ್ರೆ ನಾನು ಹೋಗಿ ಪೊಲೀಸ್ ಕಮಿಷನರ್ ಆಫೀಸ್ ಅಪ್ಲಿಕೇಶನ್ ಕೊಡ್ತೀನಿ ಇದು ಉದ್ದೇಶ ಪೂರ್ವಕವಾಗಿ ನನ್ನ ಮರ್ಯಾದೆ ಕೈಲಿ ಪ್ರಿಯಾಂಕಾ ಖರ್ಗೆ ಅವರು ಮಾಡ್ತಾ ಇದ್ದಾರೆ ನಾನು ಇದು ಸುಮ್ ಕೂಡಂಗಿಲ್ಲ ನನ್ಗ ನನ್ನ ಗಂಡಗ ನನ್ನ ಮಕ್ಕಳಿಗೆ ಏನು ಹೆಚ್ಚು ಕಮ್ಮಿ ಆಯ್ತು ಅಂತಂದ್ರೆ ನೇರವಾಗಿ ಪ್ರಿಯಾಂಕ ಖರ್ಗೆನೆ ಪ್ರಾಣಿಭೂತರಾಗ್ತಾರಂತ ನಾ ಹೇಳ್ತೀನಿ ಇವ್ರು ಹೇಳಬೇಕು ಯಾವಾಗ ಆಗ್ತೈತಿ ಯಾವಾಗ್ ರೇಣಾಕತ್ತೀವಿ ಯಾವಾಗ ಎಲ್ಲರೂ ಕಲ್ತು ಕೈ ಹೋಗಿ ಇಟ್ಕೊಂಡು ಆಟ ಅಡ ಕಸಿದ್ರು ಮಾಡ್ತಾರೆ ಹೌದಪ್ಪ ನಾವು ಒಪ್ಕೋತೀನಿ ಏನ್ ಮಾಡಾಕತ್ತ ಕೈಯೋ ಬ್ಲಾಕ್ ಪಿ ಕುರಿ ಅದನ್ನು ಅರ್ಧ ಮುರ್ದ ಅದು ಅಲ್ಲೇ ಇಟ್ಟು ಸಂಗೇಶ ಅಣ್ಣ ನಮ್ಮ ಮನೆಗೆ ಬಂದಿದ್ರು ಯಾಕೆ ಬಂದ್ರು ಅಂತಂದ್ರೆ ಅವ್ರು ಹೊಸ ಇನೋವಾ ಕಾರ್ ತಗೊಂಡಿದ್ರು ಕಲರಿಂಗ್ ಮಾಡಿದ್ರು ನಾ ಇನೋವಾ ತೊಗೊಂಡ್ ಬಂದಿನಿ ಕಲರ್ ನೀ ಬಾವ ಒಂದ್ ಪಾಸ್ ಒಂದು ಒಂದ್ ರೌಂಡ್ ಹಾಕುವಂತ ಹಾಕೋಣಂತಂದ್ರೆ ಅಣ್ಣ ಪೂಜಾ ಆದ್ಮೇಲೆ ಬರ್ತೀನಿ ಕರೆ ಅದೆಲ್ಲ ಬಿಟ್ಟು ನಾವು ಗೊತ್ತಿಲ್ಲ ನಾ ತೊಡ್ದಾಗ ಮತ್ತೆ ವಾಪಾಸ್ ಬಂದ್ಕೊಂಡು ನಾವು ವಾಪಸ್ ನಾ ಅಲ್ಲಿ ಅಲ್ಲಿ ನಾ ಡೈರೆಕ್ಟ್ ಸ್ಟೇಷನ್ಗೆ ಬರ್ತೀವಿ ಅದೇನ್ ಮಾಡ್ತಾರೆ ನಾ ಆತರ ಕೊಡ್ತೀನಿ ಮುಂದೆ ಏನೇ ಬರ್ರಿ ನಾವು ಫೈಟ್ ಮಾಡ್ತೀನಿ ಪ್ರಿಯಾಂಕಾ ಖರ್ಗೆರೆ ಹೆಣ್ಮಕ್ಳ ಮೇಲೆ ದಯಮಾಡಿ ತರ ಮಾಡೋದನ್ನ ತಾವು ಬಿಡ್ರಿ ಇದು ಸರಿ ಅನ್ಸಂಗಿಲ್ಲ ನೀವ್ ಏನ್ ಮಾಡುದ ಮಾಡಿ ಅದಕ್ಕೆ ನಾ ಫೇಸ್ ಮಾಡೋಕೆ ಹೆಂಗ್ ನನ್ನ ಮಹಿಳೆ ತೋದಂತ ಮತ್ತ್ ಮಣಿ ಯಾಕೆ ಅಂಜು ಪ್ರಶ್ನೆ ಮಾಡ್ಕೊಂಡ ನೀವು ಇನ್ನಾಗ ಏನ್ ತರ ಮಾಡ್ತೀರಿ ಮಾಡ್ರಿ ನಾ ಕಾನೂನು ಮೇಲೆ ವಿಶ್ವಾಸ ನಾ ಕಾನೂನು ಮೊರೆ ಹೋಗ್ತೀನಿ ಕಾನೂನು ಮೊರೆ ಹೋಗಿ ಅದಕ್ಕೆ ತಗೋದ್ ಕೊಡೋದಕ್ಕೂ ಉದ್ದೇಶ ಪೂರ್ವವಾಗಿ ಕ್ಲಿಯರ್ಲಿ ಕ್ಲಿಯರ್ಲಿ ಕ್ಲಿಯರ್ ಅಲ್ಲಿ ಇದ್ದಂತ ತಂದಿದ್ದನ್ನ ತಗೊಂಡು ನಮ್ಮ ಅಲ್ಲಿ ಫಿಸಿಕಲಿ ಚೆಕ್ ಮಾಡಿ ಅವ್ರ ಅವ್ರ ಹತ್ರ ಇದ್ ಏನ್ ಕಾಡ್ಬೋದ ಅವ್ರ ತಗೊಂಡು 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 ಅದನ್ನ ಮಾಡ್ತೀನಿ ಕರುನಾಡ ಕಿರಣ ನಾಡು ನುಡಿ ಸುದ್ದಿ ಸ್ವಾರಸ್ಯ